ಹಾಂ, start.
Hi, welcome back our YouTube channel. ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಬಂದ್ಬಿಟ್ಟು Travel With Thar RoXX. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ನ ಒತ್ತೋದನ್ನ ಮಾತ್ರ ಮರಿಬೇಡಿ, ಯಾಕಂದರೆ ನಾವು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ಖಂಡಿತವಾಗ್ಲೂ ನಿಮಗೆ ಬರುತ್ತೆ. ಇವತ್ತಿನ ವಿಷಯ ಏನಂದರೆ, ಇವತ್ತು ನನ್ನ ಬರ್ಡೇ. ಸೊ ನನ್ನ ಬರ್ಡೇಗೋಸ್ಕರ ನನ್ನ ಹಸ್ಬೆಂಡ್ ಹೊರ್ಗಡೆ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ನನಗೂ ಅಷ್ಟೊಂದು ಐಡಿಯಾಸ್ ಇಲ್ಲ, ಬಟ್ ಸರ್ಪ್ರೈಸ್ ಕೊಡೋಣ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಬನ್ನಿ, ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ನಿಮ್ಮ ಜೊತೆ ಅದನ್ನು ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸೊ ನೋಡೋಣ ಬಸ್ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ನನ್ನ ಇವತ್ತು.
ಸರ್ಪ್ರೈಸ್ನ ಈಗಲೇ ಹೇಳ್ಬಿಟ್ರೆ ಚೆನ್ನಾಗಿರುತ್ತೆ. ಕರ್ಕೊಂಡು ಹೋಗಿ ಬರ್ತೀನಿ, ಆಮೇಲೆ ಊರಿಗೆ ಕರ್ಕೊಂಡು ಹೋಗ್ತೀನಿ ಬಿಡು.
ಆಮೇಲೆ ಬೇಜಾರೆಲ್ಲ ಮಾಡಂಗಿಲ್ಲ ಆಮೇಲೆ ಇವತ್ತೆಲ್ಲ.
ಹ್ಞೂ, ಊರಿಗೆ ಹೋಗಿ ಊಟ ಹಾಕ್ಸ್ಬಿಟ್ಟು ವಾಪಸ್ ಕರ್ಕೊಂಬರ್ತೀನಿ.
ಸೊ ಬನ್ನಿ ಹೋಗೋಣ.
ಹಾಂ,
ಸೊ ನಿಮ್ಮ ಜೊತೆ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ. ಸೊ ಬನ್ನಿ ತೋರಿಸ್ತಾ ನಮ್ಮನ್ನೇ ಆ್ಯಕ್ಚುಲಾಗಿ.
Okay okay okay
ಹ್ಮ್
ಸೊ
ಹಂಗೆ ಇಟ್ಕೊ.
ಹ್ಮ್
ಹೊಟ್ಟೆ ಕಳಿಸ್ತೈತಾ?
ಮಾತಾಡು ಮಾತು.
ಸೊ ಇವಾಗ
ಹ್ಯಾಪಿ ಬರ್ಡೇ ಅಮ್ಮ ಅನ್ನು. ಹೇಳ, ಹ್ಯಾಪಿ ಬರ್ಡೇ ಅಮ್ಮ ಅನ್ನು.
ಅನ್ನು ಚಿನ್ನ
ಹ್ಯಾಪಿ ಬರ್ಡೇ ಅಮ್ಮ ಅನ್ನು.
ಅನ್ನು ವಿಶ್ ಮಾಡ್ಸಕ್ಕೆ
ಏನು ಹ್ಯಾಪಿ ಬರ್ಡೇ ಅನ್ನು.
ನಾನು ಇಲ್ಲೇ ಬಿಟ್ಬಿಡ್ತೀನಿ ಈಗ ಅಂದಿಲ್ಲ ಅಂದ್ರೆ.
ಇಳಿತ್ಯಾ?
ಹೋಗಲೇ ಅಂತ ನಾನು ನಡ್ಕೊಂಡು ಹೋಗ್ತೀನಿ ಮನೆಗೆ. ಅವನಿಗೆ ನಿದ್ದೆ ಬಂತು, ಅವನ್ನ ಇಟ್ಕೊಂಡ ಸಂಜೆವರೆಗೂ ಅದು ಏನ್ ಮಾಡ್ತದೆ ದೇವ್ರಣೆ ಗೊತ್ತಿಲ್ಲ.
ಏ ಬಾರೆ, ಏನಾಗಲ್ಲ.
ಅಲ್ಲ, ಅಮ್ಮನ ಹತ್ರ ಬಿಟ್ಬಿಟ್ಟಿದ್ರೆ
ಹಲೋ, ನಾನು ಅದ್ಯಾವ್ದಣ ಅಂತೀನಿ, ನಮ್ಮಪ್ಪ ಹೇಳೋದಿದೆ.
ಇದು ಯಾರಿದು? ಯಾರಿದು? ಯಾರವರು?
ಕುಚ್ಚಿ ಆಗ್ತಾ ಜಾಗ ಸಿಕ್ತಾ?
ಅಪ್ಪ ಕಾರ ಇದು, ಖುಷಿ ಕಾರ.
ನಾನು thank you, thank you so much.
Happy birthday Asha.
ಎಲ್ಲ ಗಿಫ್ಟು ತಂದಿದ್ಯಾ?
ಆಮೇಲೆ ಕೊಡ್ತೀನಿ.
ಓ ಮೈ ಗಾಡ್, ನಂಗೆ ಖುಷಿ ಗಿಫ್ಟ್ ತಂದಿದ್ದಾಳೆ.
ಅಯ್ಯೋ ಅಯ್ಯೋ, ಎಕ್ಸೈಟ್ ಆಗ್ಬಿಡ.
ಚಿನ್ನು, ನೀನೇನ್ ತಂದೆ?
ನಾನು ನಂಗೆ ಪ್ಲ್ಯಾನ್ ಇರ್ಲಿವಲ್ಲ ಬರೋದು.
ಅಂದ್ರೆ ಕೊಡಿಸ್ತಿದ್ಯಾ?
ಸುಮ್ಮನೆ ವಿಡಿಯೋಗೋಸ್ಕರ ಹ್ಞೂ ತಂದಿದ್ದೀನಿ ಅಂತ ಹೇಳು.
ಏ ವಿಡಿಯೋಗೆಲ್ಲ ಹಂಗಾದ್ರೆ ತಂದಿಲ್ವಾ?
ಕೊಡಿಸ್ತೀನಿ ಸುಮ್ಮನೆ ರೇ.
ಹಂಗೆ ಫ್ರೆಂಡ್ಸ್, ಅವಳು ಕೊಡಿಸ್ಲಿಲ್ಲ ಅಂದ್ರೆ ನೆಕ್ಸ್ಟ್ ನಾ ಹೇಳ್ತೀನಿ ನಂಗೆ ಏನ್ ಗಿಫ್ಟ್ ಸಿಕ್ತು.
ಪಾಪ ಏನ್ ಕೊಡ್ಸೋಣ ಅಮ್ಮಂಗೆ? ಅಮ್ಮಂಗೆ ಜ್ಯೂಸ್ ಜ್ಯೂಸ್ ಕೊಡ್ಸ್ಬಿಡೋಣ. ಜ್ಯೂಸ್ ಕೊಡ್ಸ್ಬಿಡೋಣ.
ಇವತ್ತು ನಮ್ ಗ್ರೂಪ್ ಅಲ್ಲಿ ಆಡ್ ಆಗಿರೋದು ಬಂದ್ಬಿಟ್ಟು ಚಡಿ ಬಡಿ ಫ್ರೆಂಡ್ಸ್ ಅಲ್ಲ, ಬಾಟಲ್ ಫ್ರೆಂಡ್ಸ್, ಒಂಥರ heavy.
In three hundred meters, slight right onto the ramp to National Highway forty-eight, National Highway seventy-five.
hi ಅನ್ಬಿಡಿ bro ನಮ್ ಯೂಟ್ಯೂಬ್ ಚಾನಲ್ಗೆ.
ಏನಮ್ಮ ಟ್ರೋಲ್ ಮಾಡಿಸ್ಬಿಡ್ತೀಯ ಕಣ.
ರೆಸಾರ್ಟ್ ಬಂದ್ವಿ ಇವತ್ತು ನನ್ನ ಬರ್ಡೇ ಸ್ಪೆಷಲ್. ಸೊ ನನ್ನ ಹಸ್ಬೆಂಡ್ ಯಾವ ಥರ ಸೆಲೆಬ್ರೇಟ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಇದು ಬಂದ್ಬಿಟ್ಟು ನಾವು ಬಂದಿರೋ ರೆಸಾರ್ಟ್ ಬಂದ್ಬಿಟ್ಟು.
ಆ್ಯಕ್ಚುಲಿ ಇದು ನಿಂಗೆ ಸರ್ಪ್ರೈಸ್ ತಾನೆ?
ಬಟ್ ನೀನು ಹೇಳು ಹಂಗಾದ್ರೆ ಏನಕ್ಕೆ ಕರ್ಕೊಂಡು ಬಂದಿದ್ದೀರಾ ಅನ್ನೋದನ್ನ.
ಸರ್ಪ್ರೈಸ್ ಆಶಾಗ್ ಗೊತ್ತಿರಲಿಲ್ಲ ನಾವಿಲ್ಲಿ ಪ್ಲಾನ್ ಮಾಡಿದ್ದು. ಸರ್ಪ್ರೈಸ್.
ಸರ್ಪ್ರೈಸು. ನಾವು ಬಂದಿರೋ ರೆಸಾರ್ಟ್ ಬಂದ್ಬಿಟ್ಟು R R retreat ಅಂತ ನೆಲಮಂಗ್ಲ ಹತ್ರ ಇರೋದು.
R R retreat.
ಸೊ ನೆಕ್ಸ್ಟ್ ನೋಡೋಣ, ನಾನು ಇದು ಫಸ್ಟ್ ಟೈಮ್ ಬಂದಿರೋದು, ಎಕ್ಸ್ಪ್ಲೋರ್ ಮಾಡ್ತೀನಿ ಹೇಗಿದೆ ಅಂತ. ಬನ್ನಿ.
ನೋಡಿ, ವಾಕು ವಾಕು ಅಂತ ಇದ್ದ, ವಾಕ್ ವಾಕ್ ಅಂತಿದ್ದ.
ಹಾಯ್ ಮಾಡಿ, ಹಾಯ್.
ನನ್ ಕೂಕು ನನ್ಗೋಸ್ಕರ ಫ್ಲವರ್ ತರ್ತಿದ್ದಾನೆ. Thank you, thank you. ಹಾಗೆ ಮಗ್ನೆ.
Happy birthday mummy, mom, happy birthday mom.
Mom, thank you ಚಿನ್ನ. ಮತ್ತೆ ಓ ನನ್ ಕಂದ.
ಅಗ್ಗಿ ಮಾಡ್ತವನೆ, ಇರ ಇರ, ಅಗ್ಗಿ ಪ್ರೀತಿ ಮಾಡ್ತವನೆ. ಆ ಆ ಸಾಕು
ಸಾಕು, ಬಾ ಇಳ್ಸು, ಕರಿ ಕರ್ಕೊಂಡ್ ಬಾ.
ಸಾಕು ಸಾಕು.
ರೆಸಾರ್ಟ್ ಚೆಕ್ ಇನ್ ಆದ್ವಿ. ನಾವು ತೊಗೊಂಡಿದ್ದು ಬಂದ್ಬಿಟ್ಟು ಡೇ ಔಟ್ ಪ್ಯಾಕೇಜ್ ಥರ, ಲೆವೆನ್ ಟು ಟೆನ್ ಅನ್ನೋ ಥರ. ಅದಾದಮೇಲೆ ಫಸ್ಟ್ ನಾವು ಆಡೋಕ್ಕೆ ಬಂದಿದ್ದೇನೆ, ಇದು ಬಂದ್ಬಿಟ್ಟು ಕ್ವಾಡ್ ಕಾರು. ಸೊ ಇದನ್ನು ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ, ಒಂದ್ಸಲಿ ಟ್ರೈ ಮಾಡೋಣ ಅಂದ್ಬಿಟ್ಟು ಬಂದ್ವಿ. ನನ್ನ ತಮ್ಮ ಪಾಪುನ ಕರ್ಕೊಂಡು ಸೊ ಟ್ರೈ ಮಾಡೋಣ ಅಂದ. ಅವ್ನು ಸಖತ್ ಎಂಜಾಯ್ ಮಾಡ್ತಿದ್ದ. ಪಾಪುಗೆ ಕಾರು ಬೈಕ್ ಅಂದರೆ ಸಿಕ್ಕಾಪಟ್ಟೆ ಕ್ರೇಜ್ ಇದೆ ಅವ್ರ ಅಪ್ಪನ ಥರ. ಸೊ ಎಂಜಾಯ್ ಮಾಡ್ತಾಯಿದ್ದ. ನಾವು ಖುಷಿ ಪಟ್ವಿ ನೋಡಿ, ಚೆನ್ನಾಗಿತ್ತು.
ಅಲ್ಲಿ ಗಾಡಿ ಓಡ್ಸೋಳಿಗೆ ಅಣ್ಣ ಬೈಕ್ ತರನೇ ತಾನೆ ಅದು ಕೂಡ ಸಕ್ಕತ್ತಾಗಿರುತ್ತೆ, ಯಾಕೆ ಓಡ್ಸಕ್ಕಾಗಲ್ಲ? ಟ್ರೈ ಮಾಡ್ತೀವಿ.
ಚಿನ್ನು ಹೆಂಗಿತ್ತು?
ಹಂಗೆ ಓಡಿಸ್ಕೊಳ್ಳೆ ನೀನು.
ಹಾ, ನೀನ್ ಹೋಗ್ಬೇಕಾರೆ
ಎತ್ಕೊ ಚಂದ ಪಾಪನ, ಒಂದ್ ನಿಮಿಷ ಇರೆ.
ಅಣ್ಣ, ಅವಳು ಸರಿಯಾಗಿ ಬೀಳ್ಸ್ಬಿಡ್ತಾಳೆ.
ಅಮ್ಮ ಒಂದ್ ರೌಂಡ್ ಹೋಗ್ ಹತ್ರ.
ಇದೊಂದು ಕಂಪ್ಲೀಟ್ ಮಾಡ್ತಾಳ.
ಕುಕ್ಕು ಹಾಯ್ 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 ಮಾಡು ಅಪ್ಪಂಗೆ, ಹಾಯ್ ಮಾಡು ಇಲ್ಲಿ ಅಪ್ಪಂಗೆ ಹಾಯ್. ಈ ಕಡೆಕ್ ಬಾ, ನನ್ ಕಡೆಗೆ ತಿರ್ಗಿಸು
ಏ ರೈಟ್ ರೈಟಿಗೆ ಬಾ, ಹ್ಯಾಂಡ್ಲ ತಿರುಗಿಸು,
ಬಾ ಈ ಕಡೆಗೆ
ಎಕ್ಸ್ಟೆಂಡ್ ಕೊಡು.
ತಿರ್ಗಿಸ್, ಫುಲ್ ಹ್ಯಾಂಡ್ಲನ ಬೀಳಲ್ಲ, ತಿರ್ಗಿಸು. ಹ್ಮ್ ಇಲ್ಲಿ ಇಲ್ಲಿ ಕುಕ್ಕು ಅಮ್ಮ, ಇಲ್ಲಿ ಮೇಲೆ ಅಮ್ಮ ಹಾಯ್ ಏನು ಒಂದೇನಾ?
ನಾನು ಜಿಪ್ಲೈನ್ ಆಡಿದೆ, ಬಟ್ ಅಲ್ಲೆಲ್ಲೂ ವಾಯ್ಸ್ ಓವರ್ ಕೊಡೋಕೆ ಆಗಲಿಲ್ಲ. ಬಟ್ ನಾನು ಈ ಕ್ಯಾಮ್ರಾ ಇಟ್ಕೊಂಡಿರಲಿಲ್ಲ, ಬಟ್ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಈಗ ನನ್ನ ಬ್ರದರ್ಸ್ ಟ್ರೈ ಮಾಡ್ತಿದ್ದ, ಬಟ್ ಅವನೇನು ಮಾತಾಡ್ತಿರ್ಲಿಲ್ಲ. ಅವ್ನು ಸ್ವಲ್ಪ ಶೈ ನೇಚರ್, ಏನು ಮಾತಾಡಲ್ಲ. ನಾನೇ ಮಾತಾಡ್ತಿರ್ಬೇಕು ಯಾವಾಗಲೂ ನನ್ನ ಬ್ಲಾಗಲ್ಲಿ. ಬಟ್ ಹೋಗ್ತಾ ಹೋಗ್ತಾ ಮುಂದಿನ ದಿನಗಳಲ್ಲಿ ನನ್ನ ಬ್ಲಾಗಲ್ಲಿ ಯಾರ್ಯಾರು ಬರ್ತಾರೆ ಎಲ್ಲರೂ ಮಾತಾಡ್ತಾರೆ. ಬಟ್ ಚೆನ್ನಾಗಿತ್ತು. ನೆಕ್ಸ್ಟ್ ಹೋಗಿದ್ದು ರೋಪ್ ಆ್ಯಕ್ಟಿವಿಟೀಸ್ಗೆ ಹೋದ್ವಿ. ಬಟ್ ಜಾಸ್ತಿ ಯಾವುದೂ ಆಡಲಿಲ್ಲ, ಭಯ ಆಯಿತು.
ಒಂದ್ ನಿಮಿಷ.
ನಮ್ಮ ಖುಷಿ ಅಕ್ಕನೂ ಆಡ್ತಿದ್ದಾಳೆ, ಅವಳು ಏನೂ ಮಾತಾಡಲ್ಲ, ಜಸ್ಟ್ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದ್ರಲ್ಲೇ ಬ್ಯುಸಿ ಆಗಿಬಿಡೋಳು ಅವಳು ಆ್ಯಕ್ಚುಲಾಗಿ. ಬಟ್ ನಾನು ಈ ಥರ ಕ್ಯಾಪ್ಚರ್ ತೊಗೊಳೋದನ್ನ ಮಿಸ್ ಮಾಡಿದೆ. ನನ್ನ ಕ್ಯಾಮ್ರಾನೇ ಆನ್ ಮಾಡಿರಲಿಲ್ಲ. ಮೇಲೆ ಹೋದ್ಮೇಲೆ ಭಯ ಆಗೋಯ್ತು ನನಗೆ ಒಂಥರ. ನನಗೆ ಆ ಭಯಕ್ಕೆ ನಾನು ಏನು ಕ್ಯಾಮ್ರಾ ಆನ್ ಮಾಡಿದ್ದೀನ, ಅದು ನಾನು ಕರೆಕ್ಟಾಗಿ ಹಿಡ್ಕೊಂಡು ಕುತ್ಕೊಂಡಿದ್ದೀನ ಅನ್ನೋದ್ರಲ್ಲೇ ಇದ್ದೆ. ಬಟ್ ಚೆನ್ನಾಗಿತ್ತು ಒಂಥರ. ಎನರ್ಜಿ ಬೇಕಪ್ಪ, ಆದ್ರೂ ಡೇ ಔಟಲ್ಲಿ ಗೇಮ್ಸ್ ಎಲ್ಲ ಆಡಬೇಕಂದ್ರೆ ಎನರ್ಜಿ ಬೇಕು.
ನಮ್ಮ ಚಿನ್ನೂ ಆಡ್ತಿದ್ಲು, ಅವಳಿಗೂ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು.
ನಮ್ಮ ಸಿಸ್ಟರು.
ನೋಡಿ, ಅವಳು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾಳೆ, ನಾನು ದಡ್ಡಿ ವಿಡಿಯೋನೇ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಬಟ್ ಅವಳು ಖುಷಿ ಪಟ್ಲು, ಎಂಜಾಯ್ ಮಾಡಿದ್ಲು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಬಟ್ ಇದು ಮಾತ್ರ ಸಕ್ಕತ್ತಾಗಿತ್ತು. ನಾವು ಮೂರು ಜನ ಆಡಿದ್ದು. ಇದು ರೋಪು, ಇದ್ರ ನೇಮ್ ಏನೋ ಬರುತ್ತೆ, ಗೇಮ್ ನೇಮ್ ನನಗೂ ಗೊತ್ತಿಲ್ಲ. ಬಟ್ ಮಾತ್ರ ಸಕ್ಕತ್ತಾಗಿತ್ತು, ಥ್ರಿಲ್ಲಿಂಗ್ ಆಗಿತ್ತು. ಇದೊಂಥರ ಭಯ ಆಯಿತು ಸ್ವಲ್ಪ, ಬಟ್ ಚೆನ್ನಾಗಿತ್ತು. ಅದರ್ವೈಸ್ ನಾವು ಖುಷಿ ಪಟ್ವಿ, ಚೆನ್ನಾಗಿತ್ತು. ನಮ್ಮ ಚಿನ್ನೂನು ಅಷ್ಟೇ ಖುಷಿ ಪಟ್ಲು. ಯಾರೂ ಏನು ಬ ಅಷ್ಟು ತುಂಬ ಭಯ ಪಡೋ ಥರ ಏನಿರಲಿಲ್ಲ, ಬಟ್ ಚೆನ್ನಾಗಿತ್ತು. ಇದು ಯಾರಾದರೂ ಈ ರೆಸಾರ್ಟ್ಗೆ ವಿಸಿಟ್ ಮಾಡಿದ್ರೆ ಮಸ್ಟ್ ಟ್ರೈ, ಇದನ್ನು ಟ್ರೈ ಮಾಡಿ ಈ ಗೇಮ್ನ, ಚೆನ್ನಾಗಿದೆ.
ಹಣ ಸ್ಕ್ಯಾನರು ಎಲ್ಲಿ?
ಅಲ್ಲಿ ಇಲ್ಲಿ ಬಿಡು ಸಾಕು.
ಹೆಂಗಿತ್ತು ಚಿನ್ನ ಎಕ್ಸ್ಪೀರಿಯನ್ಸು?
Nice experience. ಭಯ ಆಯ್ತು.
ನಾನಲ್ಲಿ ಎಲ್ಲಾ ದೇವ್ರುಗಳಿಗೂ ಆಯ್ ಅಂತ ಹೇಳ್ಬಿಟ್ಟು ಬಂದೆ.
ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ರೆ ಹಾಂ ಆಯಿತು.
ಏನಿಲ್ಲ, ಅದೊಂದು ಸ್ಕ್ರೀನ್ ಶಾಟ್ ಒಂದು ಆಯ್ತಾ?
ಸ್ಕ್ರೀನ್ ಶಾಟ್ ಬೇಕಾ? ತಗೊಳ್ಳಿ. ಏ ನಾನು ಫೋನಲ್ಲಿ ತಗೊಂತೀನಪ್ಪ.
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು.
ಹಾಯ್ ಮಾಡ್ಬಿಡಿ ಬ್ರೋ. ಸೊ ನಮ್ಮನ್ನ ಇದನ್ನೇನಂತಾರೆ ಗೇಮ್ ನೇಮು? ಜಾಯಿಂಟ್ಸ್ will ಆಡ್ಸಿದ್ದು. ಸೊ ಇವ್ರ ನನ್ನ ಬ್ರೋ, ನಿಮ್ಮ ಹೆಸರು?
ಕಿರಣ್ ಅಂತ.
ಕಿರಣ್ ಅಂತ. ಸೊ ನೆಕ್ಸ್ಟ್ ಟೈಮ್ ವಿಸಿಟ್ ಮಾಡಿದಾಗ ಖಂಡಿತವಾಗ್ಲೂ ಇವ್ರನ್ನ ಮೀಟ್ ಮಾಡಿ.
ಹಾರ್ಟ್ ಪ್ರಾಬ್ಲಮ್ ಇರೋರು ಕುತ್ಕೋಬೇಡಿ. ನೋ,
ಕಷ್ಟ ಆಗುತ್ತೆ ಹಂಗಲ್ಲ, ಬಟ್ ಚೆನ್ನಾಗಿದೆ, ಸುಮ್ನೆ ಹೇಳಿದ್ದು,
ನಾನಲ್ಲಿ ದೇವ್ರಿಗೆಲ್ಲ ಆಯ್ ಮಾಡ್ಬಿಟ್ಟು ಬಂದೆ.
ಚೆನ್ನಾಗಿತ್ತು. Thank you bro, bye.
ಇದು ನಾನು ರೋಪ್ ಆ್ಯಕ್ಟಿವಿಟಿ ಟ್ರೈ ಮಾಡ್ತಿರೋದು, ಬಟ್ ಭಯ ಆಯ್ತಪ್ಪ ನನಗಂತೂ. ಬಟ್ ಅಲ್ಲಿರೋ ಎಕ್ಸಿಕ್ಯೂಟಿವ್ಗಳು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಮತ್ತು ಚೆನ್ನಾಗಿ ಹೇಳ್ಕೊಂಡು ಕೊಡ್ತಾರೆ ಕೂಡ. ಯಾರೂ ಏನು ಕೋಪ ಮಾಡ್ಕೊಳ್ಳಲ್ಲ, ಅದೊಂದು ಖುಷಿ ಪಡ್ಬೇಕು ನಾವು ಹೇಳ್ಬೇಕಂದ್ರೆ. ಬಟ್ ಚೆನ್ನಾಗಿತ್ತು. ಅಲ್ಲಿರೋರು ಬಂದಿರೋರು ಅಷ್ಟೇ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ರು. ಬಟ್ ಅದು ಕಷ್ಟ ಆಯ್ತಪ್ಪ ವಾಕ್ ಮಾಡೋಕ್ಕೆ, ಫುಲ್ ಶೇಕ್ ಆಗ್ತಾ ಇರುತ್ತೆ. ಬಟ್ ಶಿವರಿಂಗ್, ನಂಗೆ ಕಾಲೆಲ್ಲ ಶಿವರಿಂಗ್ ಆಯಿತು. ಅದಾದಮೇಲೆ ನೆಕ್ಸ್ಟು ಟ್ರೈ ಮಾಡಿದ್ದೇನೆ, ಖುಷಿ ಟ್ರೈ ಮಾಡಿದ್ಲು ಅನ್ಸುತ್ತೆ. ಅವಳಿಗಂತೂ ಒಳ್ಳೆ ಎಂಟರ್ಟೈನ್ ತೊಗೊಂಡೆ ನಾನಂತೂ. ಬಟ್ ಕಷ್ಟ ಆಯಿತು, ಅವಳು ಶೂಸ್ ಹಾಕಿರಲಿಲ್ಲ ಅಲ್ಲ, ಸೊ ಅವಳಿಗೆ ಗ್ರಿಪ್ ಸಿಗ್ತಾ ಇರಲಿಲ್ಲ. ಬಟ್ ಅವಳು ಖುಷಿ ಪಟ್ಲು. ಅವಳು ಸಿಕ್ಕಾಪಟ್ಟೆ ಟ್ರೈ ಮಾಡಿದ್ದಾಳೆ. ಬಟ್ ನಮ್ಮ ಜೊತೆ ಬಂದಾಗ ಇದು ಫಸ್ಟ್ ಟ್ರೈ ಅಲ್ವಾ, ಬಟ್ ಚೆನ್ನಾಗಿತ್ತು. ಫಸ್ಟ್ is best ಅಂತಾರಲ್ಲ, ಆ ಥರ.
ಹಾಯ್ ರ್ಯಾಬಿಟ್, ಕೂತ್ಕೋ, ಕೂತ್ಕೊಂಡು ಮಾತಾಡ್ಸು. ಹಾಯ್ ರ್ಯಾಬಿಟ್ ಅನ್ನ, ಹಾಯ್ ರ್ಯಾಬಿಟ್ ಅನ್ನ, ಹಾಯ್ ಅಂದ್ ರ್ಯಾಬಿಟ್ಗೆ.
ಮುಟ್ಟು ರ್ಯಾಬಿಟ್ನ ಬೆಳ್ಳಿಡು, ಮುಟ್ಟು ರ್ಯಾಬಿಟ್ನ ಬೆಳ್ಳಿಡು, ಇಡು ಬೆಳ್ಳು ಮುಟ್ಟು ಸಾಕಾ? ಬಾ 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 ಮುಂದಕ್ಕೆ ಬಾ ಮುಂದಕ್ಕೆ ಬಾ. ಈ ಇನ್ನೊಂದ್ಸರಿ ಈ ಬಾ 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 ಮುಂದಕ್ಕೆ ಬಾ ಮುಂದಕ್ಕೆ ಬಾ ಮುಂದಕ್ಕೆ ಬಾ. ಎಸ್ ಈ ಈ G Pranav hi hi. ಈ ಅಣ್ಣ ಬೀಳ್ತಿ ಬೀಳ್ತಿ ಗಟ್ಟಿಗೆ ಇಟ್ಕೊಬೇಕು.
ಇಲ್ಲ ನೋಡು ಪ್ರಣವ್.
ಅಲ್ಲಿ ಅಣ್ಣ ನೋಡು, ಅಣ್ಣ ಆಟ ಆಡು ಅನ್ನು. ಬಿಡ್ಲಾ? ಹಾ, ಗಟ್ಟಿಗೆ ಇಟ್ಕೊಬೇಕು. ಹಾಯ್.
ಏನ್ ತಿಂತ್ಯಾ?
ಏ ಹಿಂದಕ್ಕೆ ಸಿಂಗ.
ಚಿಕನ್ ಲಿವರ್ ಫ್ರೈ ಅಂತೆ. ಇದು ಪಿಜ್ಜಾ, ಇದು ಇದು ಪಿಜ್ಜಾ, ಜಿಲೇಬಿ ಜಿಲೇಬಿ, spicy veg noodles.
Babu waiting.
Tandoori ಹಾಕ್ತು.
ಚಿಕ್ಕ ಸ್ವಲ್ಪ ಎಲ್ಲ ತಿನ್ನೋದಕ್ ಮಾತ್ರ ಫುಲ್ ಅರ್ಜೆಂಟ್ ಅಲ್ಲಿದ್ದಾರೆ. ಪಾಪ ನನ್ ಗಂಡ ರೀಚಾರ್ಜ್ ಆಗಿಲ್ಲ ಅಂತ ಸೊ ವೆಯ್ಟ್ ಮಾಡ್ತಾ ಇದ್ದಾನೆ.
Hi hello hi hello ನಮಸ್ತೆ.
ಹಾಯ್ ಹಲೋ ನಮಸ್ಕಾರ ವಣಕ್ಕಂ.
ಇಷ್ಟು ಮಾತ್ರ ಕಟ್ ಮಾಡಾಕ್ಲಾ?
ಅದನ್ನ ಇನ್ನೊಂದ್ಸರಿ ರಿಪೀಟ್ ಹಾಕು. ವಣಕ್ಕಂ ವಣಕ್ಕಂ ವಣಕ್ಕಂ.
ಇದು ಎಲ್ಲ ಹಾಕ್ಬಿಡ್ತೀನಿ.
ಇನ್ನ ರೆಕಾರ್ಡ್ ಮಾಡ್ತಾನೆ ಇದ್ಯಾ?
ಹೇಳ ಫ್ರೆಂಡ್ಸ್, ಆಕ್ಚುಲ್ ಆಗಿ ನ್ಯೂ ಕಪಲ್ಸ್ ನ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದೀನಿ.
ಹ್ಮ್
ನನ್ನ husband best friend, long time friend ಹೇಳ್ಬೇಕಂದ್ರೆ
ನಮಸ್ಕಾರ ಮಾಮ. ಹೌದು, ನಾವು ಚಿಕ್ಕ ವಯಸ್ಸಲ್ಲೇ ದೊಡ್ಡವರಾಗ್ಬಿಟ್ಟಿದ್ವಿ.
ಲಾಂಗ್ ಟೈಮ್ ಫ್ರೆಂಡ್ ಅಂದ್ರೆ
ಇವಾಗ ಒಂದ್ ಹನ್ನೆರಡು ವರ್ಷ ಆದ್ಮೇಲೆ.
ಚಿನ್ನಿ ಚಿನ್ನಮ್ಮನ ಮಿಸ್ ಮಾಡ್ಕೊಂಡ್ಮೇಲೆ ಕ್ಲೋಸ್ ಅಪ್ ಆಗಿದ್ದಾರೆ. ಇವತ್ತು ಮೀಟ್ ಮಾಡಿದ್ದಾರೆ. ಪ್ಲೆಸೆಂಟ್ ಸರ್ಪ್ರೈಸ್. ನಾನು ಫಸ್ಟ್ ಟೈಮ್ ಮೀಟ್ ಮಾಡ್ತಿದ್ದೀನಿ ಅಲ್ವಾ ಬ್ರೋ?
ಹೌದು ಹೌದು, ಫಸ್ಟ್ ಟೈಮ್.
ಸೊ ಇವ್ರ ಹೆಸರು ಮಧು ಬ್ರೋ ಅಂತ.
ಮದ್ವೆಗೂ ಬರಕ್ಕಾಗಿಲ್ಲ,
ಜಿಯಾ ಬ್ರೋ, ಅದು
ನಮ್ಮ ಮದ್ವೆಗ್ ಬಂದಿಲ್ಲ ಅಂತ
ನಾಚಿಕೆ ಬಿಟ್ಟು ಹೇಳ್ತಾ ಇದೀನಿ.
ಏನ್ ಕೈ ತೋರಿಸ್ತಿದ್ದೀರಾ ಹೇಳಿ ನೀವು?
ಅದಕ್ಕೆ ನಾವು ಬಂದಿಲ್ಲ.
ಅಲ್ಲ, I was counting two three.
Sister name ಗೊತ್ತಾಗ್ಲಿಲ್ಲ.
Jiya Kaveramma.
Kaveramma ನಂಗೆ ಇಷ್ಟ ಆಯ್ತು.
ಹಾ, Jiya ಅವಳೆ ಇಟ್ಕೊಂಡಿರೋದು.
I love this name. ಏನಿಲ್ಲ, ನಾನಲ್ಲ, ಮಮ್ಮಿ ಇಟ್ಟಿದ್ದು.
ಓಕೆ, ಆಯ್ತು, you accepted that.
ಇಲ್ಲ, Kaveri.
ಕಾವೇರಿಯಾ?
Name is Kaveri. Kaveramma ನಿನ್ನ ಗಂಡ ಯಾರಮ್ಮ ಅದು
ಕಾಪ ಏ ಅದು ಬೇರೆ, ಅದು ಕಾವೇರ ಮಾಡ್ತಾರದ.
ನಾನ್ ಸಾಂಗ್ ಹೇಳಿ ಸಾಂಗ್ ಹೇಳಿದ್ದು
ಗೌರಮ್ಮ
ಅದನ್ನ ನನ್ ಕಾವೇರಮ್ಮ ಮಾಡ್ದೆ.
ಕಾವೇರಮ್ಮ ನಿನ್ನ ಗಂಡ ಯಾರಮ್ಮ ಹೇಳಮ್ಮ.
ನಾ ಯಾರಮ್ಮ ಫಿಶ್ ತಿಂತ ಇರೋರಮ್ಮ ಅಂತ ಪಕ್ಕ ತೋರ್ಸ್ಬೇಕು ನೀವು.
ತಿನ್ನು ತಿನ್ನು.
ಹ್ಮ್,
ನೋ, ಅವ್ನ್ ಮೂಳೆನ ಬೈಕೊಂಡ್ಬಿಡ್ತಾನೆ, ಹುಷಾರು.
ಹ್ಮ್
ತಿಂತೀನಿ ಫಿಶ್ ಲವರ್ ಎಲ್ಲ ಫಿಶ್ ತಿಂತೀನಿ.
ಹಂಗೆ ರಿಜಿಸ್ಟರ್ ಆಗ್ತೀರಾ?
ಅಲ್ಲ, ಯಾವ್ದಾದ್ರು ಒಂದು ಸಿಗ್ನೇಚರ್ ವರ್ಡ್ ಇರ್ಬೇಕಂತೆ.
ಹಾ, ಆಯ್ ಜನರೇ
ಹ್ಮ್,
ಇರ್ಲಿ ಬಿಡಿ, ಜನ ಹಂಗೆ ಗುರ್ತಿಸೋದಾದ್ರೆ ಬೇಜಾರೇನಿಲ್ಲಪ್ಪ.
ಹೌದೌದು.
ಫಿಶ್ ಟ್ರೈ ಮಾಡ್ತಿದ್ದೀನಿ. ಆಕ್ಚುಲ್ ಆಗಿ ನಾನು ಫಿಶ್ ಲವರ್ ಅಲ್ಲ, ಸೊ ಟ್ರೈ ಮಾಡ್ತಿದ್ದೀನಿ.
ಬಟ್
ಲೈಟ್ ಆಗಿ ನೋಡೋಣ, ತುಂಬಾ ಹಾಟ್ ಆಗಿದೆ, ಬಿಸಿ ಆಗಿದೆ.
ಏ
ಏನ್ ಬ್ರೋ
ಇತ್ತೋ
ಲಾಸ್ಟ್ ಲಾಸ್ಟ್ ಲಾಗ್ ಅಲ್ಲಿ fish, non veg, animal lover ಏನೇನೋ ಹೇಳಿದ್ರಿ.
try ಮಾಡಿದ್ವಿ? ಇಲ್ಲ, ಟ್ರೈ ಮಾಡಿದ್ವಿ.
ಅದೇ ಇವಾಗ ನೋಡ್ತಾ ಇದೀವಿ ಎಷ್ಟು ಲವ್ ಇದೆ ಅನಿಮಲ್ ಮೇಲೆ ಅಂತ.
ನೋಡಿದಾರೆ ಲಾಗ್ನ.
ಇರ್ಲಿ,
ಬಿಡ್ಬೇಕು ಅಂತ.
ಸಿ ಹೊಟ್ಟೆಗೋಸ್ಕರ ನೀನೇನೋ ಒಂದ್ ಹೇಳ್ತೀಯಲ್ಲ
ಜಿಜಿ ಅಂತ ಖಾರ ಅಂತ ಕೊಡಿ.
ಚಿಕನ್
ಯಾವಾಗ್ಲೂ.
ಕುಡ್ಸು ಜೊತೆ ನಿಧಾನಕ್ಕೆ.
ಸಕ್ಕ ಫಿಶ್ ಚೆನ್ನಾಗಿದೆ.
ಹೊಟ್ಟೆಗೋಸ್ಕರ ಬಟ್ಟೆಗೋಸ್ಕರ.
ನಾವ್ ಮಾಡದೆ ಹೊಟ್ಟೆಗೋಸ್ಕರ.
ಅದೇ ಅದು ಅದಕ್ಕೋಸ್ಕರ ತಿಂದ್ರೆ ಏನು ಅದು
ಏನೋ ಡೈಲಾಗ್ ಡೈಲಾಗ್ ಇದು ಚಿಕನ್ ತಂದೂರ್ ಅನ್ಸುತ್ತಲ್ಲ, ತಂದೂರ.
ತಂದೂರಿ ತಂದೂರಿ ಚಿಕನ್.
ಹ್ಮ್ ಹ್ಮ್ ಚೆನ್ನಾಗಿದೆ, ಟೇಸ್ಟಿ ಆಗಿದೆ.
ಮಧುಗ್ ಬಾಯಲ್ಲೇ ಇತ್ತು, ಬರ್ಲಿಲ್ಲ ಬೇಗ, ಡೆಲಿವರ್ ಆಗ್ಲಿಲ್ಲ ಬೇಗ.
ಊಟದ ಜೊತೆ ಇದೇನಿದು ಚಿನ್ನು? ಏನೋ ಗೊತ್ತಿಲ್ಲ ಇದ್ರ ಹೆಸರು.
ಡ್ರೈ ಗೋಬಿ.
ಡ್ರೈ ಗೋಬಿ
ಡ್ರೈ ಗೋಬಿ.
ಚೀ, ಆಟ ಆಡ್ತಾ ಇದೀಯಾ?
ಸಾಕು.
ಕಿತ್ಕೊಂತೀನಿ ಇವಾಗ ವಾಪಸ್.
ಬಾಟಲ್ ಏನ್ ಮಾಡ್ದ ಬಾಸ್ ನೀನು?
ಈಗ ಓಕೆ ಬರಲ್ಲ.
ಊಟ ಸ್ಟಾರ್ಟರ್ಸ್ ಎಲ್ಲ ಚೆನ್ನಾಗಿತ್ತು. ಬಟ್ ಏನಂದರೆ ಈ ಸ್ಟಾರ್ಟರ್ಸ್ನ ನಾವು ಕುಡಿಯೋ ಜಾಗಕ್ಕೆ ತೊಗೊಂಡೋಗಂಗೆ ಇರ್ತಾ ಇರಲಿಲ್ಲ, ಇದೊಂದು ಡ್ರಾಬ್ಯಾಕು.
ಮನೆದು ಮರಿ ಊಟ ಮಾಡಪ್ಪ ಅಂದ್ರೆ ಜಿಜಿ ಕುಡ್ಕೊಂಡಿರತ್ತೆ ಯಾವಾಗ್ಲೂ ನಮ್ಮ ಮನೆದು ಮರಿ.
ಗೊತ್ತಾಗಲ್ಲ ಇಟ್ಕೊಂಬೇಡ
ಇವಾಗ ಆರ್ ಆರ್ ರಿಟ್ರೀಟಲ್ಲಿ ನಾವು ಸರ್ವೀಸ್ ಬಗ್ಗೆ ಮಾತಾಡ್ತಾ ಇದ್ವಿ. ವರ್ಸ್ಟ್ ಸರ್ವೀಸ್ ಆಗ್ತಾ ಇದೆ. ಸೊ ನಮ್ಗೆ ಇವಾಗ ಹಂಡ್ರೆಡ್ ಪೈಪರ್ಸ್ ಮುಂಚೆ ತೊಗೊಂಡಿದ್ವಿ.
ಬ್ರದರ್. ಈಗ ಹಂಡ್ರೆಡ್ ಪರ್ಸೆಂಟ್ ಬರಕ್ಕೆ ಎಷ್ಟೊತ್ತಾಗುತ್ತೆ? ಮತ್ತೆ ಈಗ ಕೊಟ್ರಲ್ಲಿ ಈಗಿಲ್ಲ, ನಮ್ಮ ಕಾರಲ್ಲಿ ತಗೊಂಡ್ ಬೇಕಾದ್ರೆ ಎಕ್ಸ್ಟ್ರಾ ಬೇಕಾದ್ರೆ ಕಾಸು ಕೊಡ್ತೀವಿ. ಈಗ ಕುಡ್ದಿರೋದು ನಾವು ಅದು
ನಮ್ಗೆ ಅದೇ ಬೇಕು, ಇಲ್ಲ ತರಿಸ್ಕೊಡಿ, ಇಲ್ಲಾಂದ್ರೆ ನಮ್ಗೆ ತಗೊಳಕ್ ಬಿಡಿ.
ಇಲ್ಲ, ಬೇಕಾ ಎಕ್ಸ್ಟ್ರಾ ಏನು ಕಾಸು ಕೊಡ್ಬೇಕು ಕೊಡ್ತೀನಿ, ಕೇಳಿ ನಿಮ್ಮ ಮ್ಯಾನೇಜ್ಮೆಂಟ್ ಯಾರನ್ನಾದ್ರು. ಇಲ್ಲ ತಸ್ಕೊಡಿ, ಎಕ್ಸ್ಟ್ರಾ ಕಾಸು ಬೇಕಾ ಕೊಡ್ತೀನಿ. ನಾವು ಅಲ್ಲಿಂದ ಇದು ಬಂದು ಇಷ್ಟು ದೂರ ಇಷ್ಟೆಲ್ಲ ಕಾಸು ಕೊಟ್ಟು ಬಂದ್ಬಿಟ್ಟು ಸರ್ ಲಿಕ್ಕರ್ ಸರ್ವಿಸ್ ಇಲ್ಲ sir.
ಅಲ್ಲ, ಏನಕ್ಕೆ ಸರ್ವಿಸ್ ಇಲ್ಲ ಫಸ್ಟ್ ಆಫ್ ಆಲ್? Bar and restaurant ಅಲ್ವಾ? ಹಾಂ, ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ you should service no.
ಇಲ್ಲ, ನಮ್ಮಲ್ಲಿ
ಸರಿ, ನಮ್ಮ satisfaction is the best service ಗೊತ್ತು ತಾನೆ ನಿಮಗೆ?
ಒಂದು ನಿಮಿಷ ಕೂತಿ, ನಾನು ಮ್ಯಾನೇಜರ್ ಕೇಳ್ಕೊಂಬನ್ನಿ.
ಬನ್ನಿ ಬನ್ನಿ.
ನಮ್ಮ ಡ್ರಿಂಕ್ಸ್ ಅಲೌಡ್ ಇಲ್ಲ ಅಂತ ಫಸ್ಟೇ ಹೇಳಲಿಲ್ಲ. ತರ್ಟಿ ಪರ್ಸೆಂಟ್ ಹೈಕ್ ದುಡ್ಡು ತೊಗೊಂಡು ಸಪ್ಲೈ ಕೂಡ ಮಾಡಲಿಲ್ಲ. ಸರ್ವೀಸು ಬಾರ್ದು ಮಾತ್ರ ಚೆನ್ನಾಗಿಲ್ಲ. ಸ್ಟಾಕ್ ಕೂಡ ಇರೋದಿಲ್ಲ ಇವ್ರ ಹತ್ರ. ಒಂದು ತೊಗೊಂಡಿದ್ದು ಮತ್ತೆ ಸಿಗೋದಿಲ್ಲ. ಇದೊಂದೇ ಡ್ರಾಬ್ಯಾಕ್ ಈ ರೆಸಾರ್ಟ್ಗೆ.
ಅಂತ. ಹಾಯ್, ನೋಡಿ
ನೀನು ಹಂಗೆಲ್ಲ ಇಕ್ಕಂಗಿಲ್ಲ ಮಚ್ಚ, ನೀನು ನಾರ್ಮಲ್ ಆಗಿ ಇಕ್ಕರೆ ನಾವು ಹೆಂಗ್ ಬೇಕಾದ್ರೂ ತಿರ್ಗಿಸ್ಕೊಬೋದು ಲ್ಯಾಪ್ಟಾಪಲ್ಲಿ.
ಯಾಕೆ? ನಾನು ಸ್ವಲ್ಪ ಕುಡ್ದಿದ್ದೀನಲ್ವಾ, ಅದಕ್ಕೆ ತಿರುಗಿಸ್ತಾ ಇದ್ದೀನಿ.
ಸರಿಯಾ? ಒಂದ್ ನಿಮಿಷ ಇರೋ, ಒಂದ್ ನಿಮಿಷ ಇರೋ, ಒಂದ್ ನಿಮಿಷ ಇರೋ, ಇಲ್ಲಿ ಬಾರ.
ಇಲ್ಲಿದೆ, ಬರ ಬರ ಬರ.
ಹಾ, ಸಿಕ್ತು ಬಾರ. ಈಗ ಒನ್, ಯಾರು ಫಸ್ಟ್ ಎದ್ದೇಳ್ತಾರೆ ಅವ್ರದ್ದೇ ಪಾರ್ಟಿ ಇವತ್ತು.
ನಾನೇ ನಾನ್ ನೋಡ್ಕೊಂತೀನಿ.
ಒನ್ ಟೂ ತ್ರೀ.
ಹೋಗು ಆಶಾ, ಹೋಗಮ್ಮ ಆಶು.
ಫಸ್ಟ್
ಫಸ್ಟ್ ಫಸ್ಟ್ ಖುಷಿ ಅಕ್ಕ.
ಚಂದದೆ, ಎಸ್ ಚಂದದೆ, ಚಂದದೆ ರೀ, ಚಂದದೆ ಎಲ್ರು.
ಏಯ್, ಅವ್ರನ್ನೆಲ್ಲಿ ಬಿಟ್ಟೆ, ಅವ್ರನ್ನೆಲ್ಲ ಬಿಟ್ಟೆ? ಅವ್ರನ್ನ ಅವ್ರು ಫಸ್ಟ್, ನಾನ್ ಸೆಕೆಂಡ್, ನೀವು ಥರ್ಡ್.
ಹೌದಾ?
ಹ್ಮ್ ಏ ರೀ, ಇವ್ರು ಎದೊಳ್ಳಿಲ್ಲ ರೀ, ಎದೊಳು ರೀ, ಅವ್ರು ಎದೊಳ್ಳಿಲ್ಲ ರೀ.
ಏಯ್ ಲವ್ ಬರ್ಡ್ಸ್ ಏನ್ ಮಾಡ್ತೀರಾ? ಲೇ ಬಾಬೆ, ಉಸಿರಾಡಲ್ಲ.
ಫಸ್ಟ್ ಫಸ್ಟ್ ಅವರು, ಫಸ್ಟ್ ಇವರು, ಇವರು ಫಸ್ಟ್, ಇವ್ರು ಫಸ್ಟ್, ಇವ್ರು.
ರೈನ್ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ ಡಿನ್ನರ್ಗೆ. ಸೊ ಡಿನ್ನರ್ ಪ್ರಿಪೇರ್ ಮಾಡಿದರು, ಏನೇನೋ ವೆರೈಟೀಸ್ ಮಾಡ್ತಾಯಿದ್ರು. ಬಟ್ ನಾವು ಅಷ್ಟು ಟಯರ್ಡ್ ಆಗಿರೋದ್ರಿಂದ ಜಾಸ್ತಿ ಏನೇನೋ ತಿಂದಿಲ್ಲ. ಬಟ್ ಎಲ್ಲ ಟೇಸ್ಟಿ ಆಗಿತ್ತು ಫುಡ್ ಮಾತ್ರ. ಸೊ ತಿನ್ಕೊಂಡು ಹೊರಟ್ವಿ ಮನೆಗೆ. ನನ್ನ ಹಸ್ಬೆಂಡ್ ಕೂಡ ಎಲ್ಲರೂ ತಿಂತಾಯಿದ್ರು, ನನ್ನ ಫ್ರೆಂಡ್ಸು ಎಲ್ಲರೂ. ಬಟ್ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ವಿ. ಬಟ್ ಚೆನ್ನಾಗಿತ್ತು ರೆಸಾರ್ಟ್, ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು. ಯಾರಿಗಾದ್ರೂ ಇಷ್ಟ ಆದರೆ ಸೊ R R Retreat Nelamangala ಹತ್ರ ಇರೋದು, ಸೊ ವಿಸಿಟ್ ಮಾಡಿ. ಸೊ ಎಲ್ಲ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾಯಿದ್ರು. ನನ್ನ ತಂಗಿ ನನ್ನ ತಮ್ಮ ಪಕ್ಕದ ಟೇಬಲ್ಗಲ್ಲಿ ಕೂತ್ಕೊಂಡಿದ್ರು.
ಹೆಂಗಿದೆ ರೀ ಊಟ?
ಸೊ ಎಲ್ಲರೂ ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ಮನೆಗೆ ಹೊರಟ್ವಿ. ಮನೆಗೆ ಹೋದ್ಮೇಲೆ ನಾನು ನನ್ನ ಹಸ್ಬೆಂಡ್ ಇಬ್ಬರೇನೇ ಕೇಕ್ ಕಟ್ ಮಾಡೋದು. ಅವತ್ತಿನ ದಿನ ತುಂಬ ಪ್ಲೆಸೆನ್ಸ್ ಆಗಿತ್ತು, ಚೆನ್ನಾಗಿತ್ತು. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ, ಫಾಲೋ ಮಾಡಿ, ಓಕೆನಾ? Thank you so much. ಹೀಗೆ ವಾಚ್ ಮಾಡ್ತೀರಿ, ಓಕೆ.